ನಮಸ್ಕಾರ ಕನ್ನಡಿಗರೇ, welcome to the Jaya cooking stories. So ಇವತ್ತು ನಮ್ಮ ಅಡುಗೆ ಸ್ಟೋರಿ ಯಾವುದಂದರೆ ಸಿಹಿ ಸಿಹಿಯಾದ ಗರಿ ಗರಿಯಾದ ಶಂಕರಪಾಳೆ. ನಮಗೆ ಬೇಕಾದ ಸಾಮಗ್ರಿಗಳು: ಹಾಲು ಒಂದು ಕಪ್, ತುಪ್ಪ ಅರ್ಧ ಕಪ್, ಸಕ್ಕರೆ ಪುಡಿ ಒಂದು ಕಪ್, ಮೈದಾ ಹಿಟ್ಟು, ಚಿರೋಟಿ ರವೆ ಎರಡು ಸ್ಪೂನ್. ಇವಾಗ ನಾವು ತುಪ್ಪ ಬಿಸಿ ಮಾಡ್ಕೊಂಡು ಬಿಡೋಣ. ಹಾಂ, ಇವಾಗ ಪಾತ್ರೆಯಲ್ಲಿ ಒಂದು ಗ್ಲಾಸ್ ಹಾಲು ಹಾಗೂ ಅರ್ಧ ಕಪ್ ತುಪ್ಪ ಹಾಕೋಣ. ಆಮೇಲೆ ಒಂದು ಕಪ್ ಸಕ್ಕರೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಟೂ ಸ್ಪೂನ್ ಅಥವಾ ಅರ್ಧ ಬಟ್ಲು ಚಿರೋಟಿ ರವೆ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ. ಇವಾಗ ನಾವು ಮೈದಾ ಹಿಟ್ಟನ್ನ ಎತ್ತಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ. ಹದ ಬರೋವರೆಗೂ ನಾದ್ಕೋಬೇಕಾಗ್ತದೆ. ಸೇಮ್ ನಾವು ಚಪಾತಿ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಆಗುತ್ತಿದು. ಹದ ಬರೋವರೆಗೂ ನಾದ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆಮೇಲೆ ಅರ್ಧ ತಾಸು ಮುಚ್ಚಿಟ್ಬಿಡೋಣ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಕಾಸ್ಕೊಂಡ್ಬಿಡಿ. ಅರ್ಧ ತಾಸು ಬಿಟ್ಟ ಮೇಲೆ ನಾವು ಹೀಗೆ ಉಂಡೆ ರೀತಿಯಾಗಿ ಮಾಡ್ಕೋಬೇಕು. ಇವಾಗ ಲಟ್ಸ್ಕೊಂಡ್ಬಿಡೋಣ. ತೀರಾ ದಪ್ಪನೂ ಅಲ್ಲ, ತೀರಾ ಸಣ್ಣನೂ ಅಲ್ಲ, ಮೀಡಿಯಮ್ ಸೈಜ್ನಲ್ಲಿ ಲಟ್ಟಿಸ್ಕೋಬೇಕು. ಇವಾಗ ಸ್ಕ್ವೇರ್ ಶೇಪ್ ಬರೋ ಹಾಗೆ ಕಟ್ ಮಾಡಿ. ಇದೇ ರೀತಿ ಚಿಕ್ಕ ಚಿಕ್ಕ ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡಿ. ಎಣ್ಣೆ ಕಾದ್ಮೇಲೆ ಶಂಕರಪಾಳೆಯನ್ನು ಹಾಕಿಬಿಡಿ. ಮೊದಲಿಗೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕರಿಬೇಕು. ಆಮೇಲೆ ಶಂಕರಪಾಳೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಫೈನಲಿ ನಮ್ಮ ಶಂಕರಪಾಳೆ ರೆಡಿ ಟು ಈಟ್. ನೋಡಿ ಫ್ರೆಂಡ್ಸ್, ಇದು ಬಿಸ್ಕೆಟ್ ಥರ ಗರಿ ಗರಿ ಆಗಿದೆ. ಸೊ ಪ್ಲೀಸ್ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ರಿವ್ಯೂ ಕೊಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದರೆ ನೀವು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.